ಜಗಳೂರು ತಾಲೂಕಿನ ದಿದ್ಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉಚ್ಚಂಗಿಪುರ ಗ್ರಾಮದ ಸಂತೆ ಮೈದಾನ ಸರ್ಕಾರಿ ಜಾಗವನ್ನು ಆಕ್ರಮಿಸಿಕೊಂಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪುತ್ರ ರೇವಣಸಿದ್ದಪ್ಪ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ನಿವೃತ್ತ ಶಿಕ್ಷಕ ಗುರುವಪ್ಪನವರು ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಮೂಲಕ ಆಗ್ರಹಿಸಿದ್ದಾರೆ. ಇದೇ ವೇಳೆ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಗ್ರಾಮದ ಸರ್ವೆ ನಂಬರ್ 1/6ನಲ್ಲಿ ಸಂತೆ ಮೈದಾನಕ್ಕೆ ಮೀಸಲಿಟ್ಟಿದ್ದ ಸರ್ಕಾರಿ ಜಾಗವನ್ನು 100/70 ಅಡಿ ವಿಸ್ತೀರ್ಣ ಜಾಗವನ್ನು ತನ್ನ ಹೆಸರಿಗೆ ಈ ಸ್ವತ್ತು ಮಾಡಿಸಿಕೊಂಡು ವಂಚನೆ ಮಾಡಿದ್ದಾರೆ. ಈ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳಿಗೆ ದೂರು ನೀಡಲಾಗಿತ್ತು. ಇದರಿಂದ ಎಚ್ಚೆತ್ತ ಅಧಿಕಾರಿಗಳು ಈ ಸ್ವತ್ತನ್ನು ರದ್ದುಗೊಳಿಸಿರುವುದು ಸ್ವಾಗತಾರ್ಹವಾಗಿದೆ. ಆದರೆ ರೇವಣಸಿದ್ದಪ್ಪ ಅಧ್ಯಕ್ಷತೆಯಾಗಿದ್ದ ತಾಯಿಯ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಹೀಗಾಗಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಶಿಕ್ಷೆ ವಿಧಿಸಬೇಕು, ಅಧ್ಯಕ್ಷ ಸ್ಥಾನವನ್ನು ವಜಾಗೊಳಿಸಬೇಕು ಎಂದು ಆಗ್ರಹಿಸಿದರು.
ಸರ್, ಎಲ್ಲರಿಗೂ ನಮಸ್ಕಾರ. ನಾವು ಉಚ್ಚಂಗಿಪುರದ ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ಗುರಪ್ಪನವರು. ಈಗ ಇಲ್ಲಿ ವಿಶೇಷವಾಗಿ ನಾವು ಏನು ಮಾತಾಡ್ಬೋದು ಅಂತಂದು ಹೇಳಿದ್ರೆ, ನಮ್ಮ ಗ್ರಾಮದ ಸಂತೆ ಮೈದಾನವಾಗಿರ್ತಕ್ಕಂಥ ಒಂದು ರೀಸರ್ವೆ ನಂಬರ್ 1/6ರಲ್ಲಿ 100 ಇಂಟು 70 ಅಡಿ ಜಾಗವನ್ನು ಈ ಸ್ವತ್ತು ಮಾಡಿಕೊಂಡು ಗುತ್ಯಮ್ಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಗುತ್ಯಮ್ಮನವರ ಮಗನಾಗಿರ್ತಕ್ಕಂಥ ರೇವಣ ಸಿದ್ದಪ್ಪನವರು ಆ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಈ ರೀತಿ ಅಕ್ರಮವಾಗಿ ಎಸಗಿ ನಾವು ಸುಮಾರು 21 ದಿನಗಳವರೆಗೆ ನಾವು ಹೋರಾಟವನ್ನು ಮಾಡಿದ್ರಿಂದ ಈ ನಮಗೆ ಸಾಧ್ಯ ಆದ ಮಟ್ಟಿಗೆ ಎಲ್ಲ ರೀತಿಯ ಒಂದು ಸಹಕಾರ ದೊರಕಿದ್ದು, ಈ ಸ್ವತ್ತನ್ನು ರದ್ದು ಮಾಡಲಿಕ್ಕೆ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ಎಲ್ಲ ರಾಜಕಾರಣಿಗಳು ನಮಗೆ ಸಹಕರಿಸಿದ ಧನ್ಯವಾದಗಳನ್ನು ಹೇಳ್ತಾ, ಹಾಗೆ ಅವರಿಗೆ ಯಾರು ಈ ಸ್ವತ್ತನ್ನು ಮಾಡ್ಕೊಂಡಿದ್ದಾರೋ, ಸರ್ಕಾರಿ ಭೂಮಿಯನ್ನು ಅಥವಾ ಊರಿನ ಸ್ವತ್ತನ್ನು ತಮ್ಮ ವಶಕ್ಕೆ ತೆಗೆದುಕೊಂಡು ಖಾತೆ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿಗೆ ಬಲವಾದ ಕಠಿಣವಾದ ಶಿಕ್ಷೆ ಕಾನೂನು ಅಡಿಯಲ್ಲಿ ಆಗಬೇಕು ಅಂತಂದೇಳಿ ಸಂದರ್ಭದಲ್ಲಿ ಒತ್ತಾಯ ಪಡಿಸ್ತಾ ಇದ್ದೀವಿ. ಒಂದು ವೇಳೆ ಯಾರಾದರೂ ಅದು ಇದ್ರ ಬಗ್ಗೆ ಜಾಗೃತಿ ಆಗದೆ ಅಧಿಕಾರಿ ವರ್ಗ ಆಗಲಿ ಇಲ್ಲ ಮತ್ತು ಇತರೆ ಯಾವುದೇ ಒಂದು ಅಧಿಕಾರಿಗಳು ಅವ್ರಿಗೆ ಸಹಕಾರ ಮಾಡಿ ಒಂದು ಸಹಾಯಹಸ್ತವನ್ನು ನೀಡಿದಾಗ ನಾವು ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತಾ ಕಾಲ್ನಡಿಗೆ ಜಾಥಾ ಮಾಡಿ ಮತ್ತು ಸರ್ಕಾರಕ್ಕೆ ಜಾಗೃತಿಯನ್ನು ಮೂಡಿಸಲು ಇಚ್ಛಿಸ್ತೀವಿ. ಸಾಧ್ಯ ಆದ ಮಟ್ಟಕ್ಕೆ ಕಾನೂನು ಅಡಿಯಲ್ಲಿ ಅವ್ರು ಮಾಡಿರ್ತಕ್ಕಂಥ ಅಪರಾಧ ಅಂತಂದೇಳಿ ಕಂಡು ಬಂದಿದೆ. ಎಲ್ಲ ಇಲಾಖೆಗಳಿಗೆ, ಇಲಾಖೆ ಅಧಿಕಾರಿಗಳು ಮತ್ತು ರಾಜಕಾರಣಿಗೆ ಎಲ್ಲರಿಗೂ ಗೊತ್ತಾಗಿದೆ. ಈ ಒಂದು ನಿಟ್ಟಿನಲ್ಲಿ ಅವ್ರಿಗೆ ಬಲವಾಗಿರ್ತಕ್ಕಂಥ ಶಿಕ್ಷೆ, ತಾಯಿ ಹೆಸರ ತಾಯಿ ಅಧ್ಯಕ್ಷ ಆಗಿದೆ ಅಂತಂದೇಳಿ ಆ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ತಾನು ರೈತ ಸಂಘದ ಅಧ್ಯಕ್ಷನೆಂದು ನಾಮಕರಣ ಮಾಡಿಕೊಂಡು ಈ ರೀತಿ ಮಾಡಿಕೊಂಡಿರ್ತಕ್ಕಂಥ ಖಂಡನೀಯ. ಹಾಗಾಗಿ ಇವರು ಕಾನೂನು ಅಡಿಯಲ್ಲಿ ಇವರ ಚುನಾಯಿತ ಸದಸ್ಯತ್ವವನ್ನು ರದ್ದು ಮಾಡಲು ಈ ಸಂದರ್ಭದಲ್ಲಿ ನಾವು ಒತ್ತಾಯ ಪಡಿಸ್ತಾ ಇದ್ವಿ. ಅವ್ರು ರದ್ದು ಮಾಡಬೇಕು. ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿಗೆ ಆ ನೈತಿಕತೆ ಇಲ್ಲ. ಈ ಕೂಡಲೇ ರದ್ದಾಗಬೇಕು ಅಂತಂದೇಳಿ ಒತ್ತಾಯ ಪಡಿಸ್ತಾ ಇದ್ವಿ. ಇಲ್ಲ ಅಂದ್ರೆ ತಾಲೂಕು ಆಡಳಿತಕ್ಕೆ ಮುತ್ತಿಗೆ ಹಾಕಿಬಿಟ್ಟು ನಾವು ನಮ್ಮದೇ ಆಗಿರ್ತಕ್ಕಂಥ ನ್ಯಾಯಯುತ ಬೇಡಿಕೆಯನ್ನು ಪಡೀಲಿಕ್ಕೆ ನಾವು ಸಮಗ್ರವಾಗಿ ಸಿದ್ಧರಾಗಿದ್ದೀವಿ ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ಪತ್ರಿಕಾಗೋಷ್ಠಿ ಮುಖಾಂತರ.
ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಧರ್ಮನಾಯಕ್, ರವಿ ಯುಸಿ, ಸುರೇಶ್, ತಿಪ್ಪೇಸ್ವಾಮಿ, ಹನುಮಂತಪ್ಪ ಸೇರಿದಂತೆ ಮತ್ತಿತರರಿದ್ದರು.